ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ರಸ್ತೆ ತಡೆ ನಡೆಸಿ ಅರೆಬೆತ್ತಲೆ ಮೆರವಣಿಗೆ ಮಾಡುವ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ. ಒಳ ಮೀಸಲಾತಿ ಜಾರಿಗಾಗಿ ನಿರಂತರ ಮೂವತ್ನಾಲ್ಕು ವರ್ಷಗಳ ಹೋರಾಟದಿಂದಾಗಿ ಸುಪ್ರೀಂ ಕೋರ್ಟ್ ಆಯಾ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡುವಂತೆ ಆದೇಶ ನೀಡಿದ್ದರೂ ಕೂಡ ಕಳೆದ ಒಂದು ವರ್ಷದಿಂದ ಕರ್ನಾಟಕ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸುತ್ತಿದ್ದು, ಇದರ ವಿರುದ್ಧವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟವನ್ನು ರಚಿಸಿ ಇದರ ರಾಜ್ಯಾಧ್ಯಕ್ಷರಾದ ಶಂಕರಪ್ಪನವರು, ಪ್ರಚಾರ ಸಮಿತಿ ಅಧ್ಯಕ್ಷರಾದ ರಾಜಪ್ಪನವರ ನೇತೃತ್ವದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ ತಾಲೂಕುಗಳ ವಿವಿಧ ಮಾದಿಗ ಸಂಘಟನೆಗಳು ಅರೆಬೆತ್ತಲೆ ಪ್ರತಿಭಟನೆ ನಡೆಸಿದ್ದು, ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ರಸ್ತೆ ತಡೆಯನ್ನು ನಡೆಸಿ ನಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ತಮಟೆ ಹಾಗೂ ಕ್ರಾಂತಿ ಗೀತೆಗಳನ್ನು ಹಾಡುವ ಮುಖಾಂತರವಾಗಿ ಹೋರಾಟವನ್ನು ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಇನ್ನು ಆಗಸ್ಟ್ ಹದಿನೈದರ ಒಳಗಾಗಿ ಒಳ ಮೀಸಲಾತಿ ಜಾರಿಗೊಳಿಸದಿದ್ದರೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿ, ತಾಲೂಕು ಕಚೇರಿ ಸೇರಿದಂತೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಮುಖಾಂತರವಾಗಿ ಉಗ್ರ ಹೋರಾಟ ನಡೆಸಿ ಪ್ರಾಣ ತ್ಯಾಗಕ್ಕೂ ಸಿದ್ಧರಿದ್ದೇವೆ ಎಂಬ ಎಚ್ಚರಿಕೆಯನ್ನ ಗಂಟೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಶಂಕರಪ್ಪನವರು, ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾದ ರಾಜಪ್ಪನವರು ಕೂಡ ದಲಿತ ಸಂಘಟನೆಗಳ ಹೋರಾಟದ ಒಗ್ಗಟ್ಟು ಹಾಗೂ ಆಗ್ರಹವನ್ನು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ.
ಒಂದ್ ನಿಮಿಷ ಹೋಗಿ ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂತ ಇತಿಹಾಸದಿಂದಲೇ ಇವತ್ತು ತೆಲಂಗಾಣ.
ಭಾರತದಲ್ಲಿರ್ತಕ್ಕಂಥ ಮಾದಿಗರು ಭಿಕ್ಷಾ ಪಾತ್ರ ಇಟ್ಕೊಂಡಿದಾರಪ್ಪ. ಎಷ್ಟು? ಇಪ್ಪತ್ತೈದು ಕೋಟಿ ಭಾರತದಲ್ಲಿರ್ತಕ್ಕಂಥ ಮಾದಿಗರು ಭಿಕ್ಷಾ ಪಾತ್ರ ಇಟ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಅರವತ್ತು ಲಕ್ಷ ಜನ ಮಾದಿಗರು ಭಿಕ್ಷಾ ಪಾತ್ರ ಇಟ್ಕೊಂಡಿದ್ದಾರೆ. ಐದು ಲಕ್ಷನ ಹತ್ತು ಲಕ್ಷ ಜನ ಇರ್ತಕ್ಕಂಥ ಜಾತಿಯವರು ರಾಜ್ಯದ ಉನ್ನತ ಸ್ಥಾನದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಾರೆ. ಕಾರಣ ಏನು? ಅವರೆಲ್ಲ ಬಿಸಿಲಲ್ಲಿ ದುಡಿದ್ರು, ಅವ್ರ ಅಧಿಕಾರ ಪಡ್ಕೊಂಡ್ರು. ನಾವು ನೆರಳಲ್ಲಿದ್ದೀವಿ, ಗೌಡ್ರು ಬೇರೆ ಜಾತಿಯವ್ರಿಗೆಲ್ಲ ದುಡ್ದು ದುಡ್ದು ಅವ್ರ ಕಣಜ ತುಂಬಿಸ್ತೀವಿ, ಅವ್ರ ನೆರಳಲ್ಲಿ ತಿಂತಾ ಇದ್ದಾರೆ, ನಾವೆಲ್ಲ ಬಿಸಿಲಲ್ಲಿ ಇದ್ದೀವಿ. ಇನ್ನ ಅರಿವು ಬಂದಿಲ್ವೇ ನಿಮಗೆ? ಮಾನ ಮರ್ಯಾದೆ ಇಲ್ವೇ? ಕರೆ ಕೊಟ್ಟಾಗ ಕರೆ ಕೊಟ್ಟಾಗ ಒಂದು ದಿನ ಪ್ರಾಣ ಹೋಗಲ್ಲ. ಸಾವಿರಾರು ವರ್ಷಗಳಿಂದ ಮಾನ ಮರ್ಯಾದೆ ಪ್ರಾಣವನ್ನು ಬಲಿ ಕೊಟ್ಟಂತ ನನ್ನ ಸಮಾಜ ಇವತ್ತು ರಿಸರ್ವೇಶನ್ ಅಂದ್ರೆ ನಿಮ್ಗೆ ಅರ್ಥ ಗೊತ್ತಾ? ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಜರ ರಕ್ತಾರ್ಪಣೆ, ಪ್ರಾಣಾರ್ಪಣೆ, ಮಾನ ಮರ್ಯಾದೆ ಅರ್ಪಣೆಯಿಂದ ಬಂದಂತ ಮೀಸಲಾತಿ ಇದು. ಹಲೋ, ಈ ಮೀಸಲಾತಿ ಬಂದಿರೋದು ಸುಮ್ಮನೆ ಕೊಟ್ಟಿಲ್ಲ. ಸಾವಿರಾರು ವರ್ಷಗಳಿಂದ ನನ್ನ ಪೂರ್ವಜರು, ನನ್ನ ನಿನ್ನ ಪೂರ್ವಜರು ಮಾನ ಮರ್ಯಾದೆ ಪ್ರಾಣವನ್ನ ಅರ್ಪಣೆ ಮಾಡಿದಕ್ಕೋಸ್ಕರಾಗಿ ರಾಜ್ಯ ಸರ್ಕಾರ, ಭಾರತಕ್ಕೆ ಸರ್ಕಾರ ಬಂದ, ರಾಜ್ಯ ಸರ್ಕಾರ ಅಧಿಕಾರ ಬಂದಾಗ ಶೋಷಣೆಗೊಳಪಟ್ಟಂತ ವಂಶಜರಿವರು, ಇವ್ರಿಗೇನಾದ್ರೂ ಕೊಟ್ರೆ ನಮ್ಮ ಋಣ ತೀರುತ್ತೆ ಅಂತ ಹೇಳ್ಬಿಟ್ಟು ಮೀಸಲಾತಿ ಕೊಟ್ಟಿರೋದು. ಕೆಲವ್ರು ಹೇಳ್ಕೊಂತಾರೆ ಇವ್ರಿಗೆ ಮೀಸಲಾತಿ ಕೊಟ್ಬಿಡ್ತೀವಿ, ಮೀಸಲಾತಿ ಕೊಟ್ಬಿಡ್ತೀವಿ ಅಂತ. ಅವ್ರಿಗೆ ಗೊತ್ತಿಲ್ಲ ಪಾಪ. ಆದ್ರೆ ನಿಮಗೂ ಗೊತ್ತಿಲ್ಲ ಮೀಸಲಾತಿ ಯಾಕಂತ. ನೀವು
ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಆರು ಜನ ನ್ಯಾಯಾಧೀಶರ ಆದೇಶ ಆಗಿತ್ತು. ಆ ಆದೇಶ ಒಳ ಮೀಸಲಾತಿ ಜಾರಿ ಮಾಡುವಂಥ ಅಧಿಕಾರವನ್ನು ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತೇಳಿ ಆದೇಶ ಮಾಡಿದ್ರು. ಈ ಆದೇಶದಂತೆ ಇವತ್ತು ಪಂಜಾಬು, ರಾಜಸ್ಥಾನ, ತೆಲಂಗಾಣ, ಆಂಧ್ರ ಪ್ರದೇಶ ಕೂಡಲೇ ಜಾರಿ ಮಾಡ್ತು. ಆದರೆ ಕರ್ನಾಟಕ ಮಾತ್ರ ಇವತ್ತಿಗೂ ಜಾರಿ ಮಾಡಲಿಲ್ಲ. ಇವತ್ತು ಎರಡು ಸಾವಿರದ ನಾಲ್ಕರಲ್ಲಿ ಮೊನ್ನೆ ಸದಾಶಿವ ಆಯೋಗದ ವರದಿ ಮಾಡಲಿಕ್ಕೆ ಆಯೋಗ ರಚನೆ ಮಾಡಿ ಎರಡು ಸಾವಿರದ ಹನ್ನೆರಡರಲ್ಲಿ ಸದಾಶಿವರವರ ವರದಿಯನ್ನು ಆಗಿನ ಬಿ ಜೆ ಪಿ ಸರ್ಕಾರ ವರದಿ ಸ್ವೀಕಾರ ಮಾಡ್ತು. ಅದರಂತೆ ಎರಡು ಸಾವಿರ ಹದಿನೇಳರ ಕೊನೆ ದಿನಗಳಲ್ಲಿ ಅದೇ ಬಿ ಜೆ ಪಿ ಸರ್ಕಾರ ಸದಾಶಿವದ ಆಯೋಗದ ವರದಿ ಸ್ವೀಕಾರ ಮಾಡಿ ಇದಕ್ಕೆ ನಾವು ಅನುಮೋದನೆ ಕೊಡ್ತೀವಿ ಅಂತೇಳಿ ಒಂದು ಸಾಂಕೇತಿಕವಾದಂಥ ಅನುಮೋದನೆಯನ್ನು ಕೊಡ್ತು. ಅದರ ಜೊತೆಗೆ ಮೀಸಲಾತಿ ಹದಿನೈದು ಪರ್ಸೆಂಟ್ ಇದ್ದಂಥ ಮೀಸಲಾತಿಯನ್ನು ಇನ್ನು ಎರಡು ಪರ್ಸೆಂಟ್ ಸೇರಿಸಿ ಹದಿನೇಳು ಪರ್ಸೆಂಟ್ ಮೀಸಲಾತಿ ಮಾಡಿ ಸದಾಶಿವರ ವರದಿಯಂತೆ ಮಾದಿಗರಿಗೆ ಆರು ಪರ್ಸೆಂಟು, ಬೋವಿ ಕೊರ್ಚ ಕೊರ್ಮದವರಿಗೆ ಐದು ಪರ್ಸೆಂಟು, ಅಲ್ಲ ಛಲವಾದಿಗಳಿಗೆ ಐದು ಪರ್ಸೆಂಟು, ಬೋವಿ ಕೊರ್ಮ ಕೊರ್ಚದವರಿಗೆ ಮೂರು ಪರ್ಸೆಂಟು, ಇತರೆ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಅಂತೇಳಿ ಅವರು ಜಾರಿ ಮಾಡ್ತಾರೆ. ಆದರೆ ಆ ಜಾರಿ ಮಾಡಿದಂಥ ಸಂದರ್ಭದಲ್ಲಿ ಅನೇಕ ಕೆಲವು ನನ್ನ ಸಹೋದರ ಜಾತಿಗಳು ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ರು. ಕೇಸ್ ಹಾಕಿದಾಗ ಇದು ವರದಿ ಅವೈಜ್ಞಾನಿಕವಾಗಿದೆ, ಬಿ ಜೆ ಪಿ ಸರ್ಕಾರ ಚುನಾವಣೆಯ ತರಾತುರಿಯಲ್ಲಿ ಈ ಆದೇಶ ಮಾಡಿದರೆ ಈ ಆದೇಶನ ತಡೆ ಹಿಡಿಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ದಾವೆಯನ್ನು ಹೊಡೆದರು. ಸುಪ್ರೀಂ ಕೋರ್ಟ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಸುದೀರ್ಘವಾದಂಥ ಚರ್ಚೆ ಮಾಡಿದ್ರು. ಇವತ್ತು ನಿಮಗೆ ನಾನು ತಿಳಿಯಬಯಸ್ತೇನೆ, ಇವತ್ತು ಆಂಧ್ರ ಪ್ರದೇಶದ ಅಂದರೆ ತೆಲಂಗಾಣ ರಾಜ್ಯದಲ್ಲಿ ಮಂದಕೃಷ್ಣ ಮಾದಿಗರವರ ಅತಿ ತೀವ್ರವಾದಂಥ ಹೋರಾಟವನ್ನು ನೋಡಿದಂಥ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಯಾವುದಾದರೂ ಜಾತಿಯ ಸಮಾವೇಶಕ್ಕೆ ಹೋಗಿದಾರಂದ್ರೆ ಅದು ಮಾದಿಗರ ಸಮಾವೇಶಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳ ಖುದ್ದಾಗಿ ಹಾಜರಾಗಿ ಆ ಮಾದಿಗರ ನೋವನ್ನು ಅವರು ಅರ್-, ಅರಿತುಕೊಂಡ್ರು. ಅವತ್ತು ರಾತ್ರಿ ಸಮಯದಲ್ಲಿ ಮಾದಿಗರಿಗೆ ಬೆಳಕು ಕೊಡಬೇಕಾದ್ರೆ ನೀವೆಲ್ಲರೂ ನಿಮ್ಮ ಬೆಳಕನ್ನು ತೋರಿಸಿ ಅಂತೇಳಿ ನರೇಂದ್ರ ಮೋದಿ ಅವರು ಕರೆ ಕೊಟ್ಟಾಗ ಅಲ್ಲಿದ್ದಂಥ ಲಕ್ಷಾಂತರ ಮಾದಿಗರು ತಮ್ಮ ಮೊಬೈಲ್ಗಳನ್ನು ಆನ್ ಮಾಡಿ ಅವರು ಈ ಜಾತಿಗೆ ಬೆಳಕು ಕೊಡಬೇಕು, ಈ ಬೆಳಕು ಕೊಡಲಿಕ್ಕೆ ಕಾರಣಕರ್ತರು ಆ ಅಧಿಕಾರ ಇದು, ಆ ಧೈರ್ಯ ಇರೋದು ನರೇಂದ್ರ ಮೋದಿ ಸಾಹೇಬ್ರಿಗೆ ಅಂತ ಹೇಳಿದ ತಕ್ಷಣ ನರೇಂದ್ರ ಮೋದಿಜಿಯವರು ಸರ್ವೋಚ್ಚ ನ್ಯಾಯಾಲಯದ ಜಡ್ಜಿಗಳನ್ನ, ಅಲ್ಲಿದ್ದಂಥ ಒಂದು ಪತ್ರಕರ್ತರನ್ನ ಮತ್ತು ಎಲ್ಲ ಸಾಮಾಜಿಕ ಪ್ರಜ್ಞೆ ಎಲ್ಲರನ್ನ ಒಡಗೂಡಿ ಅವರು ವರದಿಯನ್ನು ತಗೊಂಡು ಅವರು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮ-, ಮ-, ಒಂದು ನ್ಯಾಯಾಲಯಕ್ಕೆ ಒಂದು ಆದೇಶ ಮಾಡಲಿಕ್ಕೆ ವಿನಂತಿ ಮಾಡಿದ್ರು. ಆ ಆದೇಶದ ಪ್ರಕಾರ ಏಳು ಜನ ಇದ್ದಂಥ ನ್ಯಾಯಪೀಠ, ಅದ್ರಲ್ಲಿ ಆರು ಜನ ಬಹುಮತ ಇದ್ದಂಥ ನ್ಯಾಯಾಧೀಶರು, ಇದು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಈ ಒಂದು ಅಧಿಕಾರ ಇದೆ, ಅವರು ಕೂಡಲೇ ಮಾದಿಗರಿಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತೇಳಿ ಆದೇಶ ಮಾಡಿ ಒಂದು ವರ್ಷ ಆಯಿತು. ಬಂಧುಗಳೇ, ಈ ಒಂದು ವರ್ಷದಲ್ಲಿ ಕಳಕಳಿ ಇರುವಂಥ ಈ ಕಾಂಗ್ರೆಸ್ ಸರ್ಕಾರ ಮಾದಿಗರಿಗೆ ತನ್ನ ಪ್ರಣಾಳಿಕೆಯಲ್ಲಿ ನಾವು ನಿಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡೇ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಂತ ಸರ್ಕಾರ ಇವತ್ತು ಮಾತು ತಪ್ಪಿದೆ. ಇವತ್ತು ಕಡು ಬಡವರನ್ನ ಏನೋ ಭಾಗ್ಯಗಳು ಕೊಡ್ತೀವಿ ಅಂತೇಳಿ ಬಿಟ್ಟಿ ಭಾಗ್ಯಗಳಲ್ಲಿ ಮೋಸ ಮಾಡಿ ಇವತ್ತು ಕರೆಂಟ್ ಚಾರ್ಜ್ ಹೆಚ್ಚು ಮಾಡಿದ್ದಾರೆ, ಮದ್ಯಪಾನ ಹೆಚ್ಚು ಮಾಡಿದ್ದಾರೆ, ಇವತ್ತು ರೇಷನ್ಗಳು ಸರಿಯಾಗಿ ಸಿಗ್ತಾ ಇಲ್ಲ. ಅಂದ್ರೆ ಇವರು ಕೊಟ್ಟಂತ ಈ ಸುಳ್ಳು ಭರವಸೆಗಳು ಯಾವ ಪುರುಷಾರ್ಥಕ್ಕೆ? ನಾವು ಕೇಳ್ತಾ ಇದ್ದೀವಿ, ನಮಗೆ ಅಕ್ಕಿ ಬೇಡ, ನಮಗೆ ನೀವೇನು ಕೊಡೋದು ಬೇಡ, ನಮಗೆ ಒಳ ಮೀಸಲಾತಿ ಜಾರಿ ಮಾಡಿ. ನೀವು ಒಳ ಮೀಸಲಾತಿ ಜಾರಿ ಮಾಡಿದ್ದೆ ಆದರೆ ನೀವು ಕೊಡುವಂಥ ಎಲ್ಲ ಯೋಜನೆಗಳು ಸಕಾರಾತ್ಮಕವಾಗಿ ನಮಗೆ ಸಿಗ್ತವೆ. ನಿಮ್ಮನ್ನು ನಾವು ಭಿಕ್ಷೆ ಬೇಡ್ತಾ ಇಲ್ಲ. ಮೀಸಲಾತಿ ಎನ್ನುವಂಥದ್ದು ಅದು ನಮ್ಮ ಜನ್ಮ ಸಿದ್ಧ ಹಕ್ಕು. ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಹೋದರೆ ಹದಿನೈದನೇ ತಾರೀಕು ನಂತರ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ಕೊಳ್ತೇವೆ. ಇವತ್ತು ಆಕ್ಚುಲಿ ನಾವು ಇವತ್ತು ಸರ್ಕಾರದ ಶವಯಾತ್ರೆ ಮಾಡ್ಬೇಕಂತಿದ್ವಿ. ಮೊನ್ನೆ ಸಿದ್ದರಾಮಣ್ಣವರೇ, ನಿಮಗೆ ಮತ್ತೊಮ್ಮೆ ಸಹ ಮತ್ತೊಮ್ಮೆ ವಿನ ವಿನಂತಿ ಮಾಡ್ತಾ ಇದ್ದೇವೆ. ಇವತ್ತು ನಾವು ಸರ್ಕಾರಕ್ಕೆ ದಿಗ್ಬಂಧನ ಹಾಕುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಆದರೂ ಕೂಡ ನಾವು ತಾಳ್ಮೆ ಹೋರಾಟ ಮಾಡಿದ್ದೀವಿ. ಈ ತಾಳ್ಮೆಯನ್ನು ಇನ್ನೂ ಪರೀಕ್ಷೆ ನೀವು ಮಾಡೋದಾದರೆ ಆಗಸ್ಟ್ ಹದಿನೈದನೇ ತಾರೀಕು ನಂತರ ರಾಜ್ಯದಾದ್ಯಂತ ಬಂದ್ ಮಾಡೋ ಚಳುವಳಿ ಮತ್ತು ರಕ್ತಪಾತ ಆಗುವಂಥ ಚಳುವಳಿಯನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ. ನಮ್ಮನ್ನು ನಾವೇ ಸಾಯಿಸ್ಕೊಳ್ತೀವಿ, ನಮ್ಮನ್ನು ನಾವೇ ಆತ್ಮಹತ್ಯೆ ಮಾಡ್ಕೊಳ್ತೀವಿ. ಯಾಕಂದರೆ ಈ ಸರ್ಕಾರಕ್ಕೆ ಮಾದಿಗರ ಒಂದು ಒಳ ಮೀಸಲಾತಿ ಆ ಕೂಗು ಕೇಳಿಸಿಲ್ಲ ಅಂದರೆ ನಿಮ್ಮದು ಕುರುಡು ಸರ್ಕಾರ ಅಂತೇಳಿ ನಾವು ಆತ್ಮಹತ್ಯೆ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕಾಗ್ತದೆ.
ಸರ್ ಸರ್.